Nellikayi ಗಮ್ಮತ್ತು ತಿಂದರೆ ಸಖತ್ತು. ಈ ರೆಸಿಪಿ ನೀವು ಒನ್ ಟೈಮ್ ಟ್ರೈ ಮಾಡಿ ವರ್ಷ ಪೂರ್ತಿ ಇದನ್ನು ಇಡ್ಬೋದು. nellikayi uppinakayi ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಹೆಚ್ಚಾಗಿ ನೆಲ್ಲಿಕಾಯಿ ಏನಾದರೂ ಮನೇಲಿ ತಂದಿದ್ದರೆ ಈ ರೀತಿ nellikayi uppinakayi ಒಂದು ಸತಿ ಹಾಕಿಟ್ಕೊಳ್ಳಿ, ವರ್ಷ ಪೂರ್ತಿ ಕೆಡೋದಿಲ್ಲ. ಫಸ್ಟು ಇಲ್ಲಿ ನೆಲ್ಲಿಕಾಯಿನ ನೀಟಾಗಿ ತೊಳೆದು ಒಂದು ಕಡೆ ಇಟ್ಕೋಬೇಕು. ನಾನೀಗ ನೀರಿನಲ್ಲೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದು ಕಡೆ ಇಟ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸಿ ಇಟ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಗುಮಸ್ ಕಟ್ಕೊಂಡ್ಬಿಡುತ್ತೆ, ಜಲ್ದಿನೇ ಹಾಳಾಗೋಗುತ್ತೆ. ಹಾಗಾಗಿ ಇದನ್ನು ವರ್ಷ ಪೂರ್ತಿ ಇಡೋದ್ರಿಂದ ನೀಟಾಗಿ ಒರೆಸಿ ಇಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದನ್ನೆಲ್ಲ ಬಟ್ಟೆಯಿಂದ ಒರೆಸಿ ಒಂದು ಸೈಡಿಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ನಾನು ಒಂದು ಅರ್ಧ ಭಾಗ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನೆಲ್ಲಿಕಾಯಿನ ನಾವು ಹಬೆ ಮಾಡ್ಕೋಬೇಕಾಗುತ್ತೆ. ಹಬೆಗೋಸ್ಕರ ನಿಮ್ಮ ಹತ್ರ ಏನಾದರೂ ಸ್ಟೀಮ್ ಮಾಡ್ಕೊಳೋ ಅಂಥ ಪಾತ್ರೆಗಳಿದ್ದರೆ ಅದನ್ನು ತೊಗೋಬೋದು. ಇಲ್ಲಾಂದರೆ ಈ ರೀತಿ ನಾನಿಲ್ಲಿ ಹೋಳಿಗೆ ಹೂರಣ ಮಾಡುವಂತಹ ಸ್ಟೀಮರಾಗಿ ಬಳಸ್ಕೊತಾ ಇದ್ದೀನಿ. ಹೋಳಿಗೆ ಹೂರಣ ಮಾಡುವುದನ್ನೇ ಸ್ಟೀಮರಾಗಿ ಬಳಸ್ಕೊತಾ ಇದ್ದೀನಿ. ಇಲ್ಲಿ ನೆಲ್ಲಿಕಾಯಿನ ಹಾಕಿಬಿಟ್ಟು ಒಂದು 5ರಿಂದ 15 ನಿಮಿಷಗಳ ಕಾಲ ಇದನ್ನು ಫ್ಲೇಮ್ನ ಹೈ ಇಟ್ಕೊಂಡು 5 ಮಿನಿಟ್ಸ್, ಆಮೇಲೆ 10 ಮಿನಿಟ್ಸ್ ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಈಗ ಇದು ಹಬೆ ಆಗೋವರೆಗೆ ಏನಿದೆ ನಮಗೆ ಬೇಕಾಗಿರುವಂಥ ಮಸಾಲೆಗಳೇನಿದೆ ಅದನ್ನು ರೆಡಿ ಮಾಡ್ಕೊಳ್ಳೋಣಂತೆ. ಒಂದು ಪ್ಯಾನಲ್ಲಿ ನಾನೀಗ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಧನಿಯಾನ ತೊಗೊಂಡಿದ್ದೀನಿ. ಈ 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಆದಮೇಲೆ ಒಂದು 3ರಿಂದ 4 ಲವಂಗ ತೊಗೊಂಡಿದ್ದೀನಿ. ಹಾಗೆ 2 ಏಲಕ್ಕಿನ ತೊಗೊಂಡಿದ್ದೀನಿ, ಒಂದು ಚಕ್ಕೆನ ತೊಗೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕರಿಮೆಣಸನ್ನು ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಾಸಿವೆನ ತೊಗೊತಾ ಇದ್ದೀನಿ. ಸಾಸಿವೆಯಲ್ಲಿ ಅರಿಶಿನ ಮಿಕ್ಸ್ ಆಗಿದೆ, ಪ್ರಾಬ್ಲಮ್ ಇಲ್ಲ. ನಾನು ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಮತ್ತು 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸೋಂಪು ಕಾಳನ್ನು ತೊಗೋಬೋದು. ಟೇಸ್ಟ್ ನಿಮಗೆ ಸೋಂಪು ಕಾಳು ಇಷ್ಟ ಆಗಿದ್ದರೆ ಜಾಸ್ತಿ ತೊಗೋಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಈಗ ಇವೆಲ್ಲವನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ ಮಸಾಲ ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತಲ್ವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಆ ಸ್ಮೆಲ್ ಕೂಡ ಅಷ್ಟೇ ನೋಡಿ, ಡ್ರೈ ರೋಸ್ಟ್ ಆಗಿದ ತಕ್ಷಣವೇ ಒಂದು ಪರ್ಫೆಕ್ಟ್ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬಂದಾಗೆ ನಮಗೆ ಕರೆಕ್ಟಾಗಿ ಮುಗಿದಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೀವು ಡ್ರೈ ರೋಸ್ಟ್ ಮಾಡ್ಕೊಂಡಿರೋದನ್ನೆಲ್ಲ ಮಿಕ್ಸಿ ಜಾರಿಗಾದರೂ ಹಾಕಿ ಸಣ್ಣದಾಗಿ ಪುಡಿ ಮಾಡ್ಕೋಬೋದು. ಇಲ್ಲಾಂದರೆ ನಿಮಗೆ ಕ್ರಷ್ ಮಾಡ್ಕೊಳೋ ಹಾಗಿದ್ರೆ ಕ್ರಷ್ ಮಾಡ್ಕೊಳ್ಳಿ. ನನಗಿಲ್ಲಿ ಜಾಸ್ತಿ ಪುಡಿ ಥರ ಬೇಕಾಗೋದಿಲ್ಲ, ಜಸ್ಟ್ ನಾನು ಇಲ್ಲಿ ಕ್ರಷ್ ಮಾಡ್ಕೊಂಡಿರೋದು ನೋಡಿ. ಈ ರೀತಿ ಕ್ರಷ್ ಆದರೆ ಸಾಕು. ಇದನ್ನು ಕೂಡ ನಾವು ಅಡುಗೆದಲ್ಲಿ ಹಾಕಿದಾಗ ನೆಲ್ಲಿಕಾಯಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡಾಗ ಇದರ ಒಂದೊಂದು ಬೈಟ್ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ನಾನು ಇಲ್ಲಿ ಬರೀ ಕ್ರಷ್ ಅಷ್ಟೇ ಮಾಡ್ಕೊಂಡಿರೋದು ಸ್ನೇಹಿತರೆ. ನೆಕ್ಸ್ಟ್ ಈಗ ನೆಲ್ಲಿಕಾಯಿ ಏನಿದೆ, ಹಬೆ ಮಾಡ್ಕೊಂಡಿರುವಂಥ ನೆಲ್ಲಿಕಾಯಿ ಈಗ ರೆಡಿಯಾಗಿದೆ ನೋಡಿ. ಮುಟ್ಟಿ ತೋರಿಸ್ತಾ ಇದೆ ನೋಡಿ, ಚಾಕುವಿಂದ ಕಟ್ ಮಾಡಿದ ತಕ್ಷಣವೇ ಎಷ್ಟು ಸ್ಮೂತಾಗಿದೆ ಅಂತೇಳಿ. ಇಷ್ಟ ಆದರೆ ಸಾಕು. ಈಗ ಇದನ್ನು ನಾವೊಂದು 4ರಿಂದ 5 ಭಾಗನ ಕಟ್ ಮಾಡ್ಕೊಳ್ಳೋಣ. ಒಳಗಿನ ಬೀಜನ ತೆಗೆದುಬಿಟ್ಟು ನೆಲ್ಲಿಕಾಯಿನಷ್ಟೇ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ನೆಲ್ಲಿಕಾಯಿಗಳನ್ನು ಪೀಸ್ ಪೀಸಾಗಿ ಕಟ್ ಮಾಡ್ಕೊತ ಹೋಗ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನೋಡಿ, ನೆಲ್ಲಿಕಾಯಿ ಏನಿದೆ ನಮಗೆ ವರ್ಷಾನುಗಟ್ಟಲೆ ಬೇಕಾಗುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಒಂದು ಸತಿ ಈ ವಿಡಿಯೋನ ನೋಡ್ಕೊಂಡು ಇದೇ ರೀತಿ ನೀವು ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟು ಒಂದು ಬೌಲ್ ಆಗುವಷ್ಟು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಬೌಲ್ ಆಗುವಷ್ಟು ಬೆಲ್ಲನ ತೊಗೊತಾ ಇದ್ದೀನಿ. ನೀವು ಬೇಕಾದ್ರೆ ಬೆಲ್ಲನ ಕಮ್ಮಿ ಅಥವಾ ಜಾಸ್ತಿ ಮಾಡ್ಕೋಬೋದು. ಹೆಚ್ಚಾಗಿ ಕಮ್ಮಿ ಮಾಡಿಕೊಂಡ್ರೆ ನಡೆಯುತ್ತೆ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಸ್ಪೈಸಿ ಇಷ್ಟ ಅನ್ನೋರು ಬೆಲ್ಲದ ಅಂಶ ಏನಿದೆ ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಬೌಲ್ ಬೆಲ್ಲಕ್ಕೆ ಒಂದು ಬೌಲ್ ನೆಲ್ಲಿಕಾಯಿ ಎರಡನ್ನೂ ಕರೆಕ್ಟು ಸರಿ ಸಮಾನ ತೊಗೊಂಡಿದ್ದೀನಿ. ಈಗ ಇವೆರಡನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ಬೆಲ್ಲದಲ್ಲಿ ನೆಲ್ಲಿಕಾಯಿ ಕುದಿಯೋದ್ರಿಂದ ಅದರಲ್ಲಿ ಆ ಒಂದು ರಸ ಏನಿದೆ ಅದರಲ್ಲಿ ಹೋಗುತ್ತೆ. ಸೊ ಅಲ್ಲಿವರೆಗೂ ನಾವು ಅದನ್ನು ಹಾಗೆ ಕುದಿಸ್ತಾ ಇರಬೇಕು. ನೆಕ್ಸ್ಟ್ ಬಂದುಬಿಟ್ಟು ನಾವು ಏನು ಕ್ರಷ್ ಮಾಡಿ ಇಟ್ಕೊಂಡಿರುವಂಥ ಮಸಾಲ ಏನಿದೆ, ಈಗ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಮಸಾಲ ಏನಿದೆ ರೆಡಿ ಮಾಡ್ಕೊಂಡಿರುವಂಥ ಮಸಾಲಾನ ಇದರಲ್ಲಿ ಹಾಕ್ತಾಯಿದ್ದೀನಿ. ಅದು ಕೂಡ ಅಷ್ಟೇ ಈ ಬೆಲ್ಲದಲ್ಲಿ ಕುದಿಯೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಸಖತ್ತಾಗಿ ಬರುತ್ತೆ. ಈಗ ಈ ಬೆಲ್ಲ ಏನಿದೆ ಪಾಕ ಬರೋವರೆಗೂ ಕುದಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಈಗ ಇದರಲ್ಲಿ ನಾನು 1.5 ಟೇಬಲ್ ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಖಾರನ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ಪೈಸಿ ಇಷ್ಟ ಅನ್ನೋ ಹಾಗಿದ್ರೆ ಇನ್ನೂ 1 ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ನೀವು ಖಾರನ ಆ್ಯಡ್ ಮಾಡ್ಕೋಬೋದು. ಈಗ ಈ ಮಸಾಲೆಗೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಆಗಿದೆ. ಬೆಲ್ಲದ ಪಾಕ ಬರೋವರೆಗೂ ಇದನ್ನು ಸಣ್ಣ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಜಲ್ದಿ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಬೆಲ್ಲ ಆಗಿರ್ಬೋದು, ಇದರಲ್ಲಿ ಹಾಕಿರುವಂಥ ಖಾರ ಉಪ್ಪು ಆಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಪರ್ಫೆಕ್ಟಾಗಿ ಒಂದು ಹದ ಗಟ್ಟಿಯಾಗಿ ಬರಬೇಕು. ಬೆಲ್ಲ ಏನಿದೆ ಪಾಕ ಬರೋವರೆಗೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಇವಾಗ ರೆಡಿ ಆಗ್ತಾಯಿದೆ. ಸ್ವಲ್ಪ ತಿಕ್ಕಾಗೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಇವಾಗ ತಿಕ್ಕಾಗಿದೆ ನೋಡಿ. ಈ ರೀತಿ ನಮಗೆ ತಿಕ್ನೆಸ್ ಬರಬೇಕು. ತಿಕ್ಕಾಗಿ ಬರೋವರೆಗೂ ನಾವು ಇದನ್ನು ಒಂದು ಫ್ಲೇಮ್ನ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ರೆಡಿಯಾಗಿರುವಂತಹ ಬೆಲ್ಲದ ನೆಲ್ಲಿಕಾಯಿ ರೆಡಿಯಾಗಿದೆ ನೋಡಿ, ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ನೀವು ಒನ್ ಟೈಮ್ ಮಾಡಿಟ್ಕೊಂಡ್ರೆ ಸಾಕು, ಆರೋಗ್ಯಕ್ಕೂ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದನ್ನು ನೀವು ಅನ್ನದ ಜೊತೆಗೆ ತಿನ್ಬೋದು.